ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಇವತ್ತಿನ ಈ ಒಂದು ಅನುಭವಗೋಷ್ಠಿಯಲ್ಲಿ ಇಷ್ಟೊತ್ತು ಶರಣರಾಗಿರ್ತಕ್ಕಂಥ ನಮ್ಮ ಹಡಪದ ಸರು ಸವಿಸ್ತಾರವಾಗಿ ತಮ್ಮ ಅನುಭವವನ್ನು ನೀಡಿದರು. ಆದರೆ ಇಲ್ಲಿ ಎಲ್ಲರೂ ಒಂದು ಪ್ರತೀತಿಯನ್ನು ಹಾಕೊಳ್ಳೋಣ. ನಮಗೆ ಕೊಟ್ಟಿರ್ತಕ್ಕಂಥ ವಚನವನ್ನು ಫಸ್ಟಿಗೆ ಬಂದ ಕೂಡಲೇ ಮೊದಲು ಓದುವುದು ಅದನ್ನು. ಅಂದ್ರೆ ಎಲ್ಲರ ತಲೆಯೊಳಗೆ ಆ ವಚನ ಮೂಡ್ತದೆ. ಆಮ್ಯಾಗ ನಮ್ಗೆ ಅನಿಸಿದ್ದನ್ನು ಅನುಭವವನ್ನು ಹಂಚ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ. ಫಸ್ಟ್ ಬಂದ ಕೂಡಲೇ ಆ ಶರಣಾರ್ಥಿಗಳನ್ನು ಸಲ್ಲಿಸಿ ಆ ವಚನವನ್ನು ಓದಿ ತದನಂತರ ನಮಗೆ ಎಷ್ಟೇ ನೆಲಕಲಿದ ಆ ಅನುಭವವನ್ನು ಹಂಚಿಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ತಾವು ದಯವಿಟ್ಟು ಎಲ್ಲರೂ ಮಾಡ್ತೀರಂತಕ್ಕಂಥ ಭಾವ ಇಟ್ಕೊಂಡು ನಾನು ಮುಂದುವರಿಸ್ತೀನಿ. ಈ ಒಂದು ವಚನದ ಒಡಲಾಳ ಒಂದು ಉದ್ದೇಶ ಏನಾಗಿತ್ತು ಅಂತಂದ್ರೆ, ಶರಣಸತಿ ಲಿಂಗಪತಿ ಅಂತಕ್ಕಂಥ ಒಂದು ಗಂಡನ ಮೇಲೆ ಸ್ನೇಹ ಇಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಇದ್ದಡೇನೋ ಶಿವ ಶಿವ ಹೋದಡೇನೋ, ಉಡದ ಆವಿಂಗೆ ಉಣ್ಣದ ಕರುವ ಬಿಟ್ಟಂತೆ ಕೂಡಲ ಸಂಗಮ ದೇವ. ಈ ಒಂದು ವಚನ, ಈ ವಚನದ ಒಂದು ಉದ್ದೇಶ ಏನಂತಂದ್ರೆ, ಶರಣಸತಿ ಲಿಂಗಪತಿ ಅಂತಕ್ಕಂಥ ಒಂದು ತತ್ವದ ಆ ನೆಲಗಟ್ಟಿನ ಮೇಲೆ ರಚನೆ ಮಾಡಿರ್ತಕ್ಕಂಥ ವಿಶ್ವಗುರು ಬಸವಣ್ಣನವರು ಒಂದು ದೇವ ಮತ್ತು ಭಕ್ತನ ಸಂಬಂಧವನ್ನು ಇಲ್ಲಿ ತಿಳಿಪಡಿಸ್ತಾರೆ. ಏನು ದೇವ ಭಕ್ತ? ನಮಗೆ ದೇವ ಅಂದರೆ ಇಷ್ಟಲಿಂಗ. ಆ ಇಷ್ಟಲಿಂಗನೇ ನಮಗೆ ದೇವರು. ಅದನ್ನು ನಾವು ನಿಷ್ಠೆಯಿಂದ ಯಾವ ರೀತಿ ಅರ್ಚನೆ ಮಾಡ್ಬೇಕಂತಕ್ಕಂಥ ಒಂದು ಲೌಕಿಕವಾಗಿರ್ತಕ್ಕಂಥ ಉದಾಹರಣೆ ಮುಖಾಂತರ ನಮಗೆ ಪ್ರತಿಯೊಂದು ವಚನದಲ್ಲಿ ಪ್ರಥಮದಲ್ಲಿ ಲೌಕಿಕದಲ್ಲಿ ಒಂದು ಉದಾಹರಣೆಯನ್ನು ಕಟ್ಟಿಕೊಂಡು ತದನಂತರ ನಮ್ಮ ಅಲೌಕಿಕದ ಕಡೆಗೆ ತೆಗೆದು ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಪ್ರತಿಯೊಂದು ವಚನದಲ್ಲಿ ಅದಾವು. ಅದರಂತೆ ಇಲ್ಲಿ ಲೌಕಿಕ ಏನಪ್ಪ ಅಂತಂದ್ರೆ ಒಂದು ಸಾಂಸಾರಿಕ ವಿಚಾರದಲ್ಲಿ ತೆಗೆದುಕೊಂಡಾಗ ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ. ಇಲ್ಲಿ ಗಂಡನ ಮೇಲೆ ಸ್ನೇಹ ಇಲ್ಲದ ಹೆಂಡತಿ ಅಂತಂದ್ರೆ ಅಲ್ಲಿ ಸ್ನೇಹ ಇರಲಿಲ್ಲ ಅಂತಂದ್ರೆ ಏನಾಗ್ತದ, ವ್ಯವಸ್ಥೆನೇ ಆ ಮನೆತನದ ಒಂದು ವ್ಯವಸ್ಥೆ ಹಾಳಾಗಿ ಹೋಗ್ಬಿಡುತ್ತೆ. ಏನೂ ಅಂಕುರ ಆಗೋದೇ ಇಲ್ಲ, ಅಲ್ಲಿ ಬೆಳವಣಿಗೆನೇ ಆಗೋದಿಲ್ಲ. ಯಾಕೆ ಬೆಳವಣಿಗೆ ಆಗೋದಿಲ್ಲ ಅಂತಂದ್ರೆ ಅದು ಅಲ್ಲಿ ಪ್ರೀತಿನೇ ಇಲ್ಲ ಅಂತಂದ್ರೆ, ಇಲ್ಲಿ ಪ್ರೀತಿ ಅಂದ ಕೂಡಲೇ ಒಂದೇ ಅಲ್ಲ, ಎಲ್ಲ ರೀತಿಯಿಂದ ಪ್ರೀತಿ ಅಂದ್ರೆ ಪರಮ ಪ್ರೇಮ ಭಕ್ತಿ ಅಂತಕ್ಕಂಥದ್ದು. ಯಾವುದೇ ಒಂದು ವಸ್ತು ಒಲಿಬೇಕಾಗಿತ್ತಂದ್ರೆ ನಮಗೆ ಅಲ್ಲಿ ಪ್ರೀತಿ ಬೇಕು, ಆ ಪರಮ ಪ್ರೇಮ ಇರಬೇಕು. ಯಾವುದೇ ಒಂದು ಕೆಲಸ ಮಾಡಲಿ ನಮಗೆ ಅದ್ರ ಮ್ಯಾಗ ಭಕ್ತಿ ಇರಬೇಕು. ಅದರಂತೆ ಇಲ್ಲಿ ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ.
ಇವೆರಡು ಏನಾಗ್ತಾವಂತಂದ್ರೆ ಉಡದ ಆವಿಂಗೆ ಉಣ್ಣದ ಕರುವ ಬಿಟ್ಟಂತೆ. ಇಲ್ಲಿ ಹಾಲನ್ನೇ ಕರೀದಿಲ್ಲ ಆಕಳು. ಅಂದ್ರೆ ಆಕಳ ಹಾಲು ಕರೀತಕ್ಕಂಥ ಶಕ್ತಿ ಇಲ್ಲ ಅಂತಲ್ಲ, ಶಕ್ತಿ ಐತಿ. ಆಕಳಿಗೆ ಹಾಲು ಕರೀತಕ್ಕಂಥ ಶಕ್ತಿ ಐತಿ, ಆದ್ರೆ ಇಲ್ಲಿ ಉಣ್ಣದ ಕರುವ ಬಿಟ್ಟಂತೆ. ಆ ಉಣ್ಣು ಮನಸ್ಸ ಆ ಕರುವಿಗೆ ಬೇಕಲ್ಲ, ಆ ಪ್ರೀತಿ ವಾತ್ಸಲ್ಯ ಆ ಆಕಳ ಮ್ಯಾಗ ಅದ್ರದ ಇತ್ತು ಅಂತಂದ್ರ, ಅಥವಾ ಅದ್ರದ್ದು ಅಧಿಕಾರ. ಯಾಕಂದ್ರ ಆ ಆಕಳ ಕರುವಿಗೆ ಹಾಲು ಕುಡಿಸ್ಬೇಕಾಗಿತ್ತಂದ್ರೆ ಬೇರೆ ಆಕಳ ಕರಿಗೆ ಕುಡ್ಸಂಗಿಲ್ಲ ಅದು. ಬೇರೆ ಆಕಳ ಕರಿಗೆ ಕುಡಿಸ್ತದ್ರಿ, ಸ್ವಲ್ಪ ಸನಕ್ಕೆ ಹೋದ್ರೆ ಅದು ಏನು ಮಾಡ್ತದೆ ತಮಗೆಲ್ಲ ಗೊತ್ತದು. ಕುಡ್ಸಂಗಿಲ್ಲ ಅದು. ಯಾಕೆ ಕುಡ್ಸಂಗಿಲ್ಲ ಅಂತಂದ್ರೆ ಅದು ನಂದಲ್ಲ. ಇಲ್ಲಿನೂ ದೇವರು ಆ ಲಿಂಗಯ್ಯ ಆ ನಿಷ್ಠೆ ಅಂತಕ್ಕಂಥ ಭಕ್ತಿಯಿಂದ ನಾವು ಅರ್ಚನೆ ಅರ್ಪಣೆ ಅನುಭವ ಮಾಡಿದ್ರೆ ಸಹಿತ ಆ ಮಾಡಿದಾಗ ಮಾತ್ರ ಅದು ನಮಗೆ ಆ ಒಲುಮೆ ನಮಗಾಗ್ತದ. ಸಕಲ ಪಡಿ ಪದಾರ್ಥಗಳು ನಮಗೆ ದೊರಿತಾವ. ಇರ್ಲಿಲ್ಲ ಅಂದ್ರೆ ಏನೂ ದೊರೆಯಂಗಿಲ್ಲ. ಅಮೃತ ಸಮಾನವಾಗಿರ್ತಕ್ಕಂಥ ಆ ಆಕಳಲ್ಲಿ ಇರ್ತಕ್ಕಂಥ ಹಾಲು ಆ ಕರ್ವಿಗೆ ಹೆಂಗೆ ಸಿಗಂಗಿಲ್ಲ, ಹಿಂಗೆ ಇಲ್ಲಿ ಲಿಂಗಯ್ಯನಿಂದ ನಮಗೇನೂ ಸಿಗಂಗಿಲ್ಲ. ಹೌದ್ರಿ, ಅನಂತ ಕಾಲ ನಾವು ಲಿಂಗ ಕೊಳ್ಳ ಕಟ್ಕೊಂಡೇವಿ, ಅರ್ಚನೆ ಮಾಡ್ತೇವೆ, ಎಲ್ಲ ಮಾಡ್ತೇವಲ್ಲ, ಪೂಜೆ ಪುರಸ್ಕಾರ ಎಲ್ಲ ಮಾಡಿ ಬೇಡ್ಕೊಂತೇವೆ, ನಾವು ಫಲಪ್ರದ ಸಿಕ್ಕಿಲ್ಲ ಅಂತಂದ್ರೆ ನಿಷ್ಠೆ ಇಲ್ಲ. ಹಾಗಾದ್ರೆ ನಿಷ್ಠೆ ಅಂದ್ರೆ ಏನು? ಯಾವುದಕ್ಕೆ ನಿಷ್ಠೆ ಅನ್ಬೇಕು? ಇಲ್ಲಿ ಲಿಂಗಯ್ಯನ ಕಟ್ಕೊಂಡೇವಿ, ಪೂಜೆ ಮಾಡಿದೇವಿ, ಎಲ್ಲ ಮಾಡಿದೇವಿ, ಎಲ್ಲ ಹಾಕೊಂಡು ಹಾಕೊಂಡು ಹೊರಗೆ ಹೋದೇವಿ, ಒಂದು ಬೇರೆ ಇದು ಬಂದದ ತಿಳ್ಕೊಂಡು ಡ್ರು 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 ಬಂದಿರ್ತಾರ, ಅದಕ್ಕೆ ಹೋಗಿ ಮತ್ತೆ ಉದ್ದು ಬೀಳುದು ಅಡ್ಡ ಬೀಳುದು ಏನೇನೋ ಮಾಡಿ ಅದಕ್ಕೆ ಖಾಲಿ ಶುರು ಮಾಡ್ತೀವಿ. ಇಲ್ಲಿ ನಿಷ್ಠೆ ಅಂತಂದ್ರೆ ಏನಂದ್ರೆ ಏಕದೇವೋಪಾಸನೆ. ನಮಗೆ ಲಿಂಗಯ್ಯನೇ ಸರ್ವಶ್ರೇಷ್ಠವಾಗಿರ್ತಕ್ಕಂಥ ದೇವರು, ಸಕಲ ಪಡಿಪದಾರ್ಥಗಳನ್ನು ನೀಡುವ ಶಕ್ತಿ ಇಷ್ಟೇ ಲಿಂಗಕ್ಕೈತಿ ಅಂತಕ್ಕಂಥ ಅಚಲವಾದ ಭಕ್ತಿ ಬೇಕು. ಈ ಅಚಲವಾದ ಭಕ್ತಿ ಹುಟ್ಟಬೇಕಾಗಿತ್ತಂದ್ರೆ ಆ ಲಿಂಗದ ನೆಲೆ ಕಲೆ ಗೊತ್ತಾಗ್ಬೇಕು ನಮಗೆ. ಲಿಂಗದ್ರೆ ಏನು ಅನ್ನೋದು ಗೊತ್ತಾಗ್ಬೇಕು. ಲಿಂಗ ಸರ್ವಶಕ್ತವಾಗಿರ್ತಕ್ಕಂಥ ಲಿಂಗ, ಅದ್ರ ಬಗ್ಗೆ ನಮಗೆ ಪರಿಪೂರ್ಣ ಅರಿವು ಮೂಡ್ತಂದ್ರ, ಅದ್ರ ಬಗ್ಗೆ ತಿಳುವಳಿಕೆ ಮೂಡ್ತಂದ್ರ ಅಲ್ಲಿ ನಮಗೇನಾಗ್ತದ, ಆ ಪ್ರೀತಿ ಹುಡ್ತದ, ಭಕ್ತಿ ಹುಡ್ತದ, ನಿಷ್ಠೆ ಹುಡ್ತದ. ಇರ್ಲಿಲ್ಲ ಅಂತಂದ್ರೆ ಏನು ಮಾಡ್ತೇವೆ ನಾವು? ಲಿಂಗನ ಕಿರಿದಿ ಮಾಡಿ ಮತ್ತೊಂದನ್ನು ಹಿರಿದು ಮಾಡ್ತೇವೆ. ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಹೊಡೆಯಾಗಿ ಬೀಳುವ ಲೊಟ್ಟೆ ಮೂಳರ ಕಂಡಡೆ ಎಡಪಾದ ರಕ್ಷೆಗೆ ತೆಗೆದುಕೊಂಡು ಲಟಲಟನೆ ಹೊಡಿ ಅಂದ ನಮ್ಮ ಅಂಬಿಗರ ಚೌಡ. ಸರ್ವಸಂಗತವಾಗಿರ್ತಕ್ಕಂಥ ಈ ಇಷ್ಟಲಿಂಗವನ್ನ ಸದ್ಗುರುವಿನ ಕಾರುಣ್ಯದಿಂದ, ಏನೋ ಅನಂತ ಜನ್ಮದ ಪುಣ್ಯದಿಂದ ಲಿಂಗ ಸಿಗುವುದು ಅಷ್ಟು ಸರಳಿಲ್ಲ. ಇದು ಏನೋ ಅನಂತ ಜನ್ಮದ ಪುಣ್ಯ. ಇದು ಲಿಂಗ ಅಂದ್ರೆ ಸಾಮಾನ್ಯ ವಸ್ತು ಅಲ್ಲದು. ಲಿಂಗ ಅಂದ್ರೆ ಸಾಮಾನ್ಯ ವಸ್ತು ಅಲ್ಲ. ಈ ಲಿಂಗವನ್ನೇ ಹಿಡಿದು ಯಾರ್ಯಾರು ಏನೇನೋ ಮಹಾತ್ಮರಾದರು, ತಮಗೆಲ್ಲ ಗೊತ್ತದ.
ಸಜ್ಜಲಗುಡ್ಡದ ಶರಣಮ್ಮನವರು ಏನಿದ್ರು ಅವರು ಹಾಲಮತದ ಸಮಾಜದಲ್ಲಿ, ಸುಮ್ಮನೆ ನೆನಪು ಮಾಡ್ತೀನಿ ನಾನು ನಿಮಗೆ, ಹಾಲಮತದ ಸಮಾಜದಲ್ಲಿ ಹುಟ್ಟಿದವರು, ಒಂದು ಬಡತನದ ಮನೆಯಲ್ಲಿ ಹುಟ್ಟಿದವರು, ಒಪ್ಪತ್ತಿನ ಅನ್ನಕ್ಕೂ ಕೂಡ ಗತಿ ಇಲ್ಲದಂಥ ಮನೆತನ. ಒಂದು ಪ್ರಸಂಗ ಜರುಗ್ತದ, ಒಂದು ಹೊತ್ತು ಊಟಕ್ಕೂ ಅವ್ರ ತಂದೆ ತಾಯಿಗೂ ಇರಂಗಿಲ್ಲ, ಮಗನ ಉಪವಾಸ ಕೊಡುವುದು ಆಯ್ತಲ್ಲ ತಿಳ್ಕೊಂಡು ಗುಡ್ದು ರಾಜಾರ ಬಲ್ಲಿ ಆ ಮಗಳನ್ನು ಬಿಟ್ಟು ಅವ್ರು ತಮ್ಮ ಹೊಟ್ಟೆ ಹೊರೀಲಿಕ್ಕೆ ಹೋಗಿಬಿಡ್ತಾರೆ ತಂದೆ ತಾಯಿ. ಮುಂದೆ ಆ ಮಗು ಮಠದಲ್ಲೇ ಬೆಳೀತದೆ. ಬೆಳೆದು ಏನು ಮಾಡ್ತದ, ಆ ಮಠದ ಸಂಸ್ಕಾರವನ್ನೇ ಕಲೀತದೆ, ದೊಡ್ಡವಳಾಗ್ತಾಳೆ. ದೀಕ್ಷೆ ಪಡಿಬೇಕಂತ ತಿಳ್ಕೊಂಡು ಅಲ್ಲಿ ವ್ಯವಸ್ಥೆಯನ್ನು ನೋಡಿ ತಾನು ದೀಕ್ಷೆ ತಗೋಬೇಕಂತ ತಿಳ್ಕೊಂಡು ಆ ಯಮನವ ತಾಯಿಯವರು ನಿರ್ಧಾರ ಮಾಡ್ತಾರೆ. ನಿರ್ಧಾರ ಮಾಡಿದಾಗ ಅಷ್ಟು ಸರಳ ದೀಕ್ಷೆ ಸಿಗುವಂಥದ್ದಲ್ಲ. ಅದಕ್ಕೆ ಗುಡದೂರು ಅಜ್ಜಾರು ಏನು ಮಾಡ್ತಾರ, ಅದನ್ನು ಹಾಗೆ ಮುಂದೆ ಹಾಕೋತ ಮುಂದೆ ಹಾಕೋತ ಮುಂದೆ ಹಾಕೋತ ಹೋಗ್ತಾರೆ. ಆಕೆ ನಿಷ್ಠೆಯಿಂದ ಸೇವೆ, ಆ ತಾಯಿ ಗುರುವಿನ ಮೇಲೆ ಶ್ರದ್ಧಾ ಭಕ್ತಿ. ಹೇಗೆ ನಿಷ್ಠಾ ಸೇವೆ ಅಂತಂದ್ರೆ ಆ ತಾನು ಆ ಏನು ಹಸಿವಿಗಾಗಿ ಮಠಕ್ಕೆ ಹೋದಕ್ಕಿ ಹಸಿವನ್ನೇ ಮರ್ತು ಬರೇ ಸೇವೆ, ಎದ್ರ ಸೇವೆ, ಮಲಗಿದ್ರ ಸೇವೆ, ಸೇವೆ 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 ಅಂತಕ್ಕಂಥ ಒಂದು ಆ ಪಠಣೆ ಮಾಡ್ತಕ್ಕಂಥ. ಅಂದರೆ ಏನಾಗಿತ್ತು ಆ ತಾಯಿ ತಲೆಯೊಳಗೆ, ಸೇವೆ ಮಾಡಿದ್ರೆ ಮಾತ್ರ ನಮಗೆ ದೀಕ್ಷೆ ಸಿಗ್ತದೆ. ಹರಪೂಜೆ ಗುರು ಸೇವೆ ಇಲ್ಲದೆ ಬರೀ ಸುಖ ಭೋಗಿಸಲು ಬರುವುದುಂಟೆ ಆತ್ಮ. ಬಾಲ್ಯದ ಮಾಂತಪ್ಪಗಳು ಹೇಳ್ತಕ್ಕಂಥ ಒಂದು ಮಾತು. ಹರಪೂಜೆ ಗುರು ಸೇವೆ ಇವೆರಡೂ ನಿಷ್ಠೆಯಿಂದ ಮಾಡಿದಾಗ ಮಾತ್ರ ಈ ಒಂದು ಇದು ತಿಳಿತದೆ. ಇರ್ಲಿಲ್ಲ ಅಂದ್ರೆ ಗೊತ್ತಾಗಂಗಿಲ್ಲ ನಮ್ಗೆ ಲಿಂಗದ ನೆಲೆ ಕಲೆ. ಅವಾಗ ಆ ತಾಯಿಗೆ ಏನು ಮಾಡ್ತಾರ, ಆ ತಾಯಿಯ ನಿಷ್ಠೆಯನ್ನು ಕಂಡು ಗುಡದೂರು ಅಜ್ಜಾರು ದೊಡ್ಡ ಬಸವಾರ್ಯರು ದೀಕ್ಷೆಯನ್ನು ನೀಡ್ತಾರೆ. ಅದನ್ನು ನಿಷ್ಠೆಯಿಂದ ಅರ್ಚನೆ ಮಾಡ್ತಾರೆ. ಅರ್ಚನೆ ಮಾಡಿ ಏನು ಮಾಡ್ತಾರೆ, ಆ ಶಕ್ತಿಯನ್ನು ಪಡಿತಾರೆ. ಮುಂದೆ ಏನಾಗ್ತಂತಂದ್ರ ಆ ತಾಯಿಯವ್ರ ಬಲ್ಲಿ ಎಲ್ಲ ಜಗದ್ಗುರುಗಳು ಸಹಿತ ಬಂದು ಭಕ್ತಿಭಾವದಿಂದ ಆ ತಾಯಿಗೆ ನಮಸ್ಕರಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ತಮಗೆಲ್ಲ ಗೊತ್ತದು. ಇವರೇ ಬಂದಿಲ್ಲ ಅಂತಲ್ಲ, ಈ ಇಡೀ ತ್ರಿಕಾಲ ಜ್ಞಾನಿಗಳಾದ್ರೆ ಅವ್ರು ಮುಂದೆ ಏನು ಆಗುದು ಹೋಗುದು ಎಲ್ಲ ಹೇಳ್ತಿದ್ರು ಅವ್ರು. ಎಂತಿಂಥ ಮಹಾತ್ಮರು ಬಂದು ಕೇಳ್ತಿದ್ರು ಅವರು. ಆ ಒಂದು ಹಾಲಮತದ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಯಮನವ ತಾಯಿ ಸಜ್ಜಲಗುಡ್ಡದ ಶರಣಮ್ಮರಾಗಿ ಪರಿವರ್ತನೆ ಆಗಿದ್ದು ಎದರಿಂದ? ಇದೇ ಲಿಂಗ, ಇದೇ ಲಿಂಗದ ಮೇಲೆ ನಿಷ್ಠೆ ಇದ್ದಿದ್ದರಿಂದ, ಇದೇ ಲಿಂಗನೇ ಸರ್ವಸ್ವ ಅಂತಕ್ಕಂಥದ್ರಿಂದ, ಇದೇ ನನಗೆ ದೇವರು ಅಂತಕ್ಕಂಥ ಭಾವದಿಂದ ಏಕದೇವೋಪಾಸನೆ ಅಂತಕ್ಕಂಥ ಆ ಲಿಂಗನೇ ಸರ್ವಸ್ವ. ಏನೇ ಇದ್ರೂ ಸಹಿತ ಈ ಲಿಂಗ ಕೇಳಿ ಇದು ಮಾಡ್ತಿದ್ರು. ನಾವು ಪ್ರತಿನಿತ್ಯ ಒಂದು ವಾಯುವಿಹಾರಕ್ಕೆ ಹೋದಾಗ ಮೊನ್ನೆ ಒಂದು ಪ್ರಸಂಗ, ಒಂದು ಮೊಬೈಲ್ನಲ್ಲಿ ಒಂದು ಸ್ವಾನುಭಾವದ ನೆಲೆ ಅಂತಕ್ಕಂಥ ಒಂದು ಗ್ರೂಪ್ ಆಧ್ಯಾತ್ಮದ ಒಂದು ಬಳಗ ಇತ್ತು. ಅದರಲ್ಲಿ ಒಬ್ಬರು ಚಿಕ್ಕೋಡಿಯವರು ಡಾಕ್ಟರ್ ದಯಾನಂದ ನೂಲಿ ಅಂತವ್ರು.
ಫೇಮಸ್ ಸರ್ಜನ್ ಅವರು, ಜನರಲ್ ಸರ್ಜನ್, ದೊಡ್ಡ ಆಸ್ಪತ್ರೆ ಅದವ್ರದ್ದು, ಕಮಲ್ ಆಸ್ಪತ್ರೆ ಅಂತ ತಿಳ್ಕೊಂಡು. ಆ ಆಸ್ಪತ್ರೆಯ ಒಂದು ವೈದ್ಯಾಧಿಕಾರಿಗಳು ಭಾಳಷ್ಟು ಲಿಂಗಾನುಭಾವಿಗಳವರು. ಅವರ ಬಾಯಲ್ಲಿ ಲಿಂಗಾನುಭಾವಿಗಳು ಕೇಳೋಕೆ ಮುಂದೆ ಪ್ರಸಂಗ ಬಂದ್ರೆ ಏನೋ ಸಮಾಗಮ ಯೋಗ ಯೋಗ ಇತ್ತಂದ್ರೆ ಒಂದು ದಿವಸ ಅವ್ರನ್ನ ಕರೆಸುವಂಥ ವ್ಯವಸ್ಥೆ ಮಾಡೋಣ. ಒಂದು ದಿವಸ ಅವರು ಒಂದು ಕಾನ್ಫರೆನ್ಸ್ಕ್ಕಾಗಿ ಬೆಂಗಳೂರಿಗೆ ಹೋಗಿರ್ತಾರೆ. ಬೆಂಗಳೂರಿಗೆ ಹೋಗಿ ಹುಬ್ಬಳ್ಳಿಗೆ ಬಂದು ಹುಬ್ಬಳ್ಳಿಯಿಂದ ಅವರು ತಮ್ಮ ಕಾರಿನ ಮುಖಾಂತರ ಇದಕ್ಕೆ ಹೋಗೋರು ಅವರು ಚಿಕ್ಕೋಡಿ. ಬೆಂಗಳೂರಿಗೆ ಸಮೀಪ ಇದ್ದಾಗ ಅವ್ರಿಗೆ ಡ್ರೈವರ್ನಿಗೆ ಫೋನ್ ಮಾಡ್ತಾರ, ಹಿಂಗೆ ಕಾರ್ ತೊಗೊಂಡು ಬಾರಪ್ಪ, ನಾನು ಇನ್ನೊಂದು ಸ್ವಲ್ಪ ಸಮಯದಲ್ಲಿ ನಾನು ಹುಬ್ಬಳ್ಳಿಗೆ ಬರ್ತಾ ಇದ್ದೇನೆ ಅಂತ ತಿಳ್ಕೊಂಡು. ಅವಾಗ ಆ ಡ್ರೈವರ್ ಅವ್ರ ಅಣ್ಣನ ಮಗನ ಜೊತೆಯಲ್ಲಿ ಕರೆದುಕೊಂಡು ಹುಬ್ಬಳ್ಳಿಗೆ ಬರ್ತಾರೆ. ಬರುವ ಮಾರ್ಗ ಮಧ್ಯದಲ್ಲಿ ಏನಾಗ್ತದೆ, ಒಂದು ನಾಲ್ಕೈದು ಸರಿ ಆ ಕಾರ್ ಬಂದು ಬೀಳ್ತದೆ. ಏನೋ ಆಗ್ಯದ ಏನೋ ಆಗ್ಯದ ಅಂತ ತಿಳ್ಕೊಂಡು ಹಾಗೆ ಸ್ಟಾರ್ಟ್ ಮಾಡ್ಕೊಂಡು ಬರ್ತಾನವ. ಬಂದ ತಕ್ಷಣ ಆ ವೈದ್ಯರಿಗೆ ಹೇಳ್ತಾನವ ಡ್ರೈವರ್, ಇಲ್ಲ ಸರ ಯಾಕೋ ಕಾರ ಭಾಳ ಪ್ರಾಬ್ಲಮ್ ಮಾಡತ್ತೆ ಸರ, ಒಟ್ಟು ಸ್ಟಾರ್ಟ್ ಆಗಂಗಿಲ್ಲ, ಬರೇ ಬಂದು ಬೀಳ್ತದ. ಹೌದಾ, ಯಾಕೆ ಹಿಂಗ್ಯಾಕಾಯ್ತು, ಏನಾಯ್ತು, ಏನು ಸಮಸ್ಯೆ ಇದೆ, ಏನಾಗ್ಯದನ್ ಸರ್, ಅದೇ ತೋರಿಸ್ಬೇಕು. ಆಯ್ತಪ್ಪ ಅಂತ ತಿಳ್ಕೊಂಡು ಏನು ಮಾಡ್ತಾರ, ಅವ್ರ ಅಣ್ಣನ ಮಗನ್ನ ಅವನ ಜೊತೆ ಮಾಡಿ ನೀವು ಒಂದು ಸ್ವಲ್ಪ ಏನಾದರೂ ಉಪಹಾರ ಮಾಡಿ ಸ್ವಲ್ಪ ಚಹಾ ಕುಡಿದು ಬರ್ರಿ, ಅಷ್ಟೊತ್ತಿಗೆ ಮತ್ತೆ ಏನಾಗ್ತದೆ ನೋಡೋಣ ಅಂತಕ್ಕಂಥ ವಿಚಾರವನ್ನು ಹೇಳಿ ಅವ್ರನ್ನ ಕಳಿಸ್ಕೊಡ್ತಾರೆ. ಅವಾಗ ಅವ್ರು ಏನು ಮಾಡ್ತಾರ, ಅವ್ರ ಆ ಕಡೆ ಹೋದ ಕೂಡಲೇ ಇವರು ಇಲ್ಲಿ ನಿಷ್ಠೆ ಅಂತಕ್ಕಂಥ ಮಾತು ನೆನಪು ಬಂದಾಗ ಅವ್ರ ಮಾತು ನೆನಪು ಬತ್ತು ನನಗೆ. ಈ ಥರ ಈ ಅಂಗದ ಮೇಲೆ ಇರ್ತಕ್ಕಂಥ ಲಿಂಗಯ್ಯನ ಮೇಲೆ ಎರಡೂ ಹಸ್ತಗಳನ್ನು ಇಟ್ಕೊಂಡು ಏನು ಮಾಡ್ತಾರ, ನೋಡಯ್ಯ ಲಿಂಗಯ್ಯ, ನಾನು ಇಲ್ಲಿ ಇವತ್ತು ರಾತ್ರಿ ವಾಸ್ತವ್ಯ ಇರ್ಲಿಕ್ಕೆ ನನಗಾಗೋದಿಲ್ಲ, ನನಗಿಲ್ಲಿ ವ್ಯವಸ್ಥೆ ಸರಿ ಇಲ್ಲ, ನಾನು ಬೆಳಗ್ಗೆ ಎದ್ದು ನಸ್ಕಿನ ಜಾವ ಮತ್ತು ಸ್ನಾನ ಪೂಜೆ ಇವೆಲ್ಲ ಮುಗಿಬೇಕು, ಅದಕ್ಕೆ ಹೇಗಾದರೂ ಮಾಡಿ ಲಿಂಗ ತಂದೆ ನನ್ನನ್ನು ನೀ ಚಿಕ್ಕೋಡಿ ಕರ್ಕೊಂಡೇ ಹೋಗ್ಬೇಕು, ಇವತ್ತು ನನ್ನ ವಾಸ್ತವ್ಯ ಅಲ್ಲೇ ಆಗ್ಬೇಕು, ಏನು ಮಾಡ್ತೀವೋ ನನಗೆ ಗೊತ್ತಿಲ್ಲ, ನೋಡು ಲಿಂಗಯ್ಯ ನಾವು ತಿಳ್ಕೊಂಡು ಇಷ್ಟು ಪರಿಪರಿಯಾಗಿ ಅವ್ರ ಬಾಯಲ್ಲಿನೇ ಕೇಳ್ಬೇಕು ಆ ಮಾತ. ಆ ದಾಟಿ ಒಳಗೆ ಹೇಳಿದ್ನಿ ಅಂದ್ರೆ ಮತ್ತೆ ಅದು ಇದು ಅನ್ನಿಸ್ತದ. ಅದಕ್ಕೆ ಅಂಥ ಒಂದು ಇದ್ರ ಮಧುರತೆಯಿಂದ, ನಿಷ್ಠೆಯಿಂದ, ಭಕ್ತಿಯಿಂದ ಎರಡೂ ಈ ಹಸ್ತಗಳನ್ನು ಇದ್ರ ಮೇಲೆ ಇಟ್ಕೊಂಡು ಹೀಗೆ ಕೂತಿರ್ತಾರೆ. ಅಷ್ಟೊತ್ತಿನಲ್ಲಿ ಅವ್ರು ಉಪಹಾರ ಮುಗಿಸ್ಕೊಂಡು ಬರ್ತಾರೆ. ಬಂದು ಅವ್ರು ಏನು ಮಾಡ್ತಾರ, ಸರ ಅಂತಂದು ಕೂಡಲೇ ಮತ್ತೆ ಜಾಗೃತರಾಗಿ, ಹಾಂ ಬಂದ್ರಪ್ಪ ಆಯಿತು, ನೋಡೋಣ ಸ್ಟಾರ್ಟ್ ಮಾಡು. ಇಲ್ಲ ಸರ್ ಅದೇ ಇದು ಆಗ್ತದೆ. ಆಯ್ತಪ್ಪ ನೋಡೋಣ ಸ್ಟಾರ್ಟ್ ಮಾಡು, ಏನಾಗ್ತದೆ ಮತ್ತೆ ಬೇಕಾದ್ರೆ ಏನಾದರೂ ಮಾಡೋಣ. ಬಂದು ಅವ ಡ್ರೈವರ್ ಅವ್ರ ಆದೇಶದಂತೆ ಕೂತ್ಕೊಂಡು ಸ್ಟಾರ್ಟ್ ಮಾಡಿ ಮೂವ್ ಮಾಡ್ತಾನೆ, ಹೋಗ್ತಾನೆ ಮುಂದೆ. ಎಲ್ಲಿ ತನ ಹೋಗ್ತಾನಂದ್ರೆ ಚಿಕ್ಕೋಡಿ ಅವ್ರ ಮನೆಗೆ ಹೋಗೋ ತನನೂ ಕಾರ್ ಬಂದ್ಬಿಡ. ಅವಿರತವಾಗಿ ಏನೂ ತೊಂದರೆ ಇಲ್ಲಾರ್ದೆ ಅವ್ರನ್ನ ಕರ್ಕೊಂಡು ಚಿಕ್ಕೋಡಿಗೆ ಹೋಗ್ಬಿಡ್ತು ಕಾರ್. ಇದು ಒಂದು ಕಾರ್.
ಅದು ಹಿಂದಿನ ಅಲ್ಲ, ಇವತ್ತಿನದು ಒಂದು ಆಧುನಿಕ ಯುಗದಲ್ಲಿ ಒಬ್ಬ ವೈದ್ಯರು ಮತ್ತದು ಒಬ್ಬ ಜನರಲ್ ಸರ್ಜನ್ ಅವರು ಒಂದು ದೊಡ್ಡ ಆಸ್ಪತ್ರೆ ಪ್ರತಿದಿನ ಅವರು ಶಿವಾನುಭವ ನಡೆಸ್ತಾರೆ. ನಾವು ಇಲ್ಲಿ ಹೆಂಗೆ ಮಾಡ್ತೇವೆ ಪ್ರತಿದಿನ ನಡೆಸ್ತಾರೆ ಅವರು ಒಂದು ಸ್ವಾನುಭಾವದ ನೆಲೆಯಲ್ಲಿ. ಮತ್ತು ಇಷ್ಟು ಕಟ್ಟಳ ನಿಯಮಗಳನ್ನು ಆಚರಣೆ ಮಾಡ್ತಾರೆ ಅವರು. ಆ ಅಷ್ಟು ದೊಡ್ಡ ದೊಡ್ಡವರು ಅದಾರಲ್ಲಿ ಆ ಗ್ರೂಪ್ನೊಳಗೆ. ಅಂಥ ಒಂದು ಲಿಂಗಯ್ಯನ ಮೇಲೆ ನಿಷ್ಠೆ. ಅದೇ ಥರನಾಗಿ ನಾವು ನೀವಾದರೂ ಕೂಡ ಈ ಲಿಂಗಯ್ಯನ ಮೇಲೆ ನಿಷ್ಠೆ ಇಟ್ಟುಕೊಂಡು ಏಕದೇವೋಪಾಸನೆ ಅಂತಕ್ಕಂಥ ತತ್ವದ ಮೇಲೆ ಲಿಂಗವೇ ಸರ್ವಶ್ರೇಷ್ಠ, ಲಿಂಗವೇ ಸರ್ವ ನಮಗೆಲ್ಲರಿಗೂ. ಈ ಇಷ್ಟಲಿಂಗದಲ್ಲೇ ನಮಗೆ ಅರ್ಚನೆ ಇರಬೇಕು, ಅರ್ಪಣೆ ಇರಬೇಕು. ಇದಕ್ಕೆ ನಾವು ಏನಾದರೂ ಆ ನಿಷ್ಠೆಯಿಂದ ಬೇಡ್ಕೊಂಡಾಗ ನಮ್ಮ ಸಕಲಿ ಪಡಿ ಪದಾರ್ಥಗಳು ಇದರಲ್ಲೇ ಅದಾವು ಅಂತಕ್ಕಂಥ ಆ ಭಾವದೊಂದಿಗೆ ವಿಶ್ವಗುರು ಬಸವಣ್ಣನವರು ಈ ಏಕದೇವೋಪಾಸನೆ ಹೇಗ ಅಲ್ಲಿ ಸಂಸಾರ ನಡಿಬೇಕಾಗಿತ್ತಂದ್ರೆ ಆ ಸತಿಪತಿಯರ ಪ್ರೀತಿ ಇಬ್ಬರಲ್ಲಿ ಬೇಕು, ಒಬ್ಬರಲ್ಲೇ ಅಂತಲ್ಲ. ಗಂಡನ ಮ್ಯಾಗ ಹೆಂಡ್ತಿದಿರ್ಬೇಕು, ಹೆಂಡತಿನ ಮ್ಯಾಗ ಗಂಡದಿರ್ಬೇಕು. ಇಲ್ಲಿ ಒಂದು ಉದಾಹರಣಾರ್ಥವಾಗಿ ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಹೌದು, ಹೆಂಡತಿ ಸ್ನೇಹ ಮಾಡಿಲ್ಲ ಗಂಡ ಮಾಡ್ಲಿಕ್ಕೆ ಅವನು ಮಾಡ್ಬೇಕಲ್ಲ. ಇಲ್ಲಿ ಇಬ್ಬರು ಸತಿಪತಿ ಒಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ, ಸತಿಪತಿಗಳ ಒಂದಾಗದ ಭಕ್ತಿ ಅಮೃತದೊಳು ವಿಷವ ಬೆರೆಸಿದಂತೆ. ಆ ಕಾರಣಕ್ಕಾಗಿ ನಮಗೆ ಸರ್ವಸ್ವ ಯಾವುದು ಅಂತಂದ್ರೆ ಲಿಂಗ. ಅದಕ್ಕೆ ಲಿಂಗಯ್ಯನ ಮೇಲೆ ನಾವು ನಿಷ್ಠೆ, ಶ್ರದ್ಧಾ, ನಿಷ್ಠೆ, ಭಕ್ತಿ ಇಟ್ಕೊಂಡು ನಾವು ಅರ್ಚನೆ, ಅರ್ಪಣೆ, ಅನುಭವ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಸಮಯ ಆಗಿರ್ಬೋದು, ಮತ್ತು ಇದ್ರ ಬಗ್ಗೆ ನೋಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ. ಶರಣು ಶರಣಾರ್ಥಿ.